ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಮಕ್ಕಳನ್ನ ದೇವ್ರ ಸಮಾನ ಅಂತ ಹೇಳ್ತಾರೆ, ಆದರೆ ಆ ದೇವರಿಗೆ ಈ ರೀತಿಯಂತಹ ಒಂದು ಸ್ಥಿತಿ ಬಂದಿರೋದು ನಿಜಕ್ಕೂ ಒಂದು ರೀತಿ ವಿಧಿಯ ವಿಪರ್ಯಾಸ ಅಂತಲೇ ಹೇಳ್ಬೋದು.
ನಮ್ಮ ಮಗುಗೆ ರೇರ್ ಡಿಸೀಸ್ ಇದೆ, ಬಟ್ ಎಷ್ಟೋ ಮಕ್ಕಳಿಗೆ ಟ್ರೀಟ್ಮೆಂಟೇ ಇಲ್ಲ ಸರ್. ನಮ್ಮ ಮಗುಗೆ ಟ್ರೀಟ್ಮೆಂಟ್ ಕಂಡಿದ್ದಾರೆ, ಅದೊಂದು ಹೋಪ್ ನಮಗೆ.
ಜೀವ ಕೇಳ್ತೈತೆ ಜೊತೆ ಯಾರು ಅಂತೈತೆ.
ಪ್ರತಿ ತಿಂಗಳು 12 ಲಕ್ಷ ಹೊಂದಿಸೋದು ಅಂದರೆ ಟೂ ಡಿಫಿಕಲ್ಟ್. ಜೆನೆಟಿಕ್ ಟೆಸ್ಟ್ ಮಾಡಿಸೋ ಅಷ್ಟರಲ್ಲಿ ದೀಪಾವಳಿ ಹಬ್ಬನೇ ಬಂದಿತ್ತು. ದೀಪಾವಳಿ ಹಬ್ಬದ ದಿನ ಮನೆಯಲ್ಲಿ ಕತ್ಲೆ ತುಂಬಿ ಕತ್ಲೆ ತುಂಬಿತ್ತು. ಒಂದೇ ಸರ್, ಬಲವಾಗಿ ಭಗವಂತ ನಂಬಿರೋದು, ದೇವ್ರೇ ನೀನು ದಾರಿ ತೋರ್ಸಪ್ಪ, ನೀನು ಯಾವ ದಾರಿ ತೋರಿಸ್ತೀಯ ಆ ದಾರಿಲಿ ನಾವು ಹೋಗ್ತೀವಿ. ಮಗುದು ಪಾಂಪ್ಲೆಟ್ಸು ಬದುಕಿರೋ ಮಗುದು ತುಳ್ಕೊಂಡೋದ್ರೆ ತಾಯಿಗೆ ಸಹಿಸೋಕ್ಕಾಗ್ತಿಲ್ಲ ಸರ್. ಹೋಗಿ ಆಯ್ಕೋತಿದ್ದೀನಿ ನಾನು, ದಯವಿಟ್ಟು ನೀವು ಸಹಾಯ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಪಾಂಪ್ಲೆಟ್ನ ಎಸಿಬೇಡಿ, ನನ್ನ ಮಗು ಅದು ಅಂತ. ಅಂಥ ಪರಿಸ್ಥಿತಿ ಸರ್ ಅವತ್ತು. ಎಷ್ಟೋ ಅವಮಾನಗಳನ್ನು ಎದುರಿಸಿದ್ದೀವಿ, ಎಷ್ಟೋ ಜನ ಜೊತೆಲಿದ್ದವ್ರು ಬಿಟ್ಟು ಹೋದರು, ಇವ್ರ ಸಂಸಾರ ಮುಳುಗೋಯ್ತು, ಇನ್ನು ಎದ್ದೇಳಲ್ಲ ಅಂತನೂ ಹಿಂದೆ ಆಡ್ಕೊಂಡ್ರು. ಏನು ಬೇಕಾದ್ರೂ ಮಾಡ್ಬೋದು, ಒಬ್ರನ್ನ ಕೊಡಿ ಅಂತ ಕೇಳ್ತೀವಲ್ಲ ಅಮ್ಮ ತಾಯಿ ಅಂತ, ಅಂಥ ಕಷ್ಟ ಆ ಮನುಷ್ಯಂಗೆ ಯಾರಿಗೂ ಬರಬಾರ್ದು ಸರ್. ಎಷ್ಟೋ ಜನ ಹೆಜ್ಜೆ ಇಡಬೇಕು ಅಂದರೆ 100 ಸಲ ಯೋಚನೆ ಮಾಡ್ತಾರೆ ಸರ್. ಆ ಪುಣ್ಯಾತ್ಮ ಸರ್ ಒಂದು ಮಾತು ಆಡಿಲ್ಲ ಸರ್, ಒಂದು ತೃಣಾನು ಎಕ್ಸ್ಪೆಕ್ಟ್ ಮಾಡಿದೆ ನಮಗೋಸ್ಕರ ಯಾಕೆ ಸರ್ ಮಾಡ್ಕೊಡ್ಬೇಕಿತ್ತು ಅವರು? ಅವ್ರನ್ನ ನಾವು ಯಾವ ರೀತಿ ಧನ್ಯವಾದ ಹೇಳಿದ್ರು ಸಾಲಲ್ಲ ಸರ್.
ನನ್ನ ಕೈಲಾಗಿದ್ದು ಕೂಡ ನಾನು ಏನು ಮಾಡಬಲ್ಲೆ ನಾನು ಮಾಡಿದ್ದೀನಿ. ನಾನು ಈ ವಿಡಿಯೋ ಮಾಡೋದಕ್ಕೆ ಮುಖ್ಯ ಕಾರಣ ಅಷ್ಟೇ, ಒಂದೇ ಒಂದು ರಿಕ್ವೆಸ್ಟ್. ಇಲ್ಲಿ QR code ಇದೆ. ಈ QR ಕೋಡ್ಗೆ ನಿಮ್ಮ ಕೈಲಿ ಸಹಾಯ ಮಾಡೋಕ್ಕಾಗುತ್ತೋ ಖಂಡಿತ ಮಾಡಿ. ಆ ಮಗು ನಮ್ಮ ಕೀರ್ತನನ್ನ ಉಳಿಸ್ಕೊಳ್ಳೋ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡೋಣ.
ಪ್ಲೀಸ್ ಹೆಲ್ಪ್ ಮಾಡಿ.